ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು ನಿಮ್ಮ NAANI KEERI News. ನಾನು ನಿಮ್ಮ ಜೀವಿ ಸುಬ್ಬರಾವ್. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಐಗೊಳ ಮಲ್ಲಾಪುರದ ಶ್ರೀ ವೀರಾಂಜನೇಯ ಸ್ವಾಮಿ ದಾಸೋಹ ಮಠದ ಗರುಡಾದ್ರಿಯಲ್ಲಿ ಶನಿವಾರ ಶ್ರೀ ವೀರಾಂಜನೇಯ ಸ್ವಾಮಿಗಳ ಮುಳ್ಳಿನ ಗದ್ದುಗೆ ಕಾರ್ಯಕ್ರಮ ನಡೆಯಿತು. ಸ್ವಾಮಿಗಳ ಮುಳ್ಳಿನ ಗದ್ದುಗೆ ಕಾರ್ಯಕ್ರಮ ವೀಕ್ಷಿಸಲು ನಾಡಿನ ವಿವಿಧ ಮೂಲೆಗಳಿಂದ ಸಾವಿರಾರು ಭಕ್ತರು ಪಾಲ್ಗೊಂಡು ಮುಳ್ಳಿನ ಪವಾಡವನ್ನು ವೀಕ್ಷಿಸಿದರು. ಶ್ರೀ ಗರುಡಾದ್ರಿ ಸ್ವಾಮಿಗಳು ಮೂರ್ನಾಲ್ಕು ಟ್ರಾಕ್ಟರ್ ಮುಳ್ಳಿನ ಪೆಂಟಿಯಲ್ಲಿ ತಮ್ಮ ಪವಾಡವನ್ನು ಪ್ರದರ್ಶಿಸಿದರು. ಪಾಲ್ಗೊಂಡ ಭಕ್ತ ಸಮೂಹವು ಮುಳ್ಳಿನ ಪವಾಡದ ದೃಶ್ಯಗಳನ್ನು ತಮ್ಮ ಮೊಬೈಲ್ಗಳನ್ನು ಸೆರೆ ಹಿಡಿದು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡರು. ಮುಳ್ಳಿನ ಪವಾಡದ ನಂತರ ಭಕ್ತರು ಸ್ವಾಮಿಯ ದರ್ಶನವನ್ನು ಪಡೆದು ಪುನೀತರಾದರು.